ಸುಮಾರು ವರ್ಷದಿಂದ ಪಿಗ್ಮೆಂಟೇಷನ್ ವಾಸಿ ಆಗ್ತಿಲ್ಲ ಅನ್ನೋರಿಗೆ ಐದರ್ ಎಪಿಡರ್ಮಿಸ್, ಡರ್ಮಿಸ್ ಮತ್ತು ಹೈಪರ್ ಪಿಗ್ಮೆಂಟೇಷನ್ ಅವ್ರಿಗೆ ರಾಮಬಾಣ. ಯಾರ್ಯಾರಿಗೆ ವಾಸಿ ಆಗ್ತಿಲ್ಲ ಅಂತ. ಯಾಕೆಂದರೆ ನಾನು ಈಗಾಗಲೇ ಪ್ರೂವನ್ ಹೇಳಿದ್ದೀನಿ, ಆರು ದಿನದಲ್ಲಿ ಹೋಗಿದೆ, ಮೂರು ದಿನದಲ್ಲಿ ಹೋಗಿದೆ. ಇವತ್ತಿಬ್ಬರದ್ದು ಸ್ಕ್ರೀನ್ಶಾಟ್ ಹಾಕ್ತಾಯಿದ್ದೀನಿ, ಓಕೆನಾ? ನೋಡಿ ನೀವು, ಓಕೆ, ನೋಡಿಬಿಟ್ಟು ಯಾರ್ಯಾರು ವಾಸಿ ಆಗ್ತಿಲ್ಲ ಅನ್ನೋರಿಗೆ ರಾಮಬಾಣ ತಂದಿದ್ದೀನಿ. ಎಟ್ ಅಗೇನ್ ಇದು ಪ್ರೂವನ್ನು ನಲಪ ಮರಾಡಿ ಕೇರಳ ಟೀ ಆಯಿಲ್, ಓಕೆ. ಇದರಲ್ಲಿ ಮ್ಯಾಕ್ಸಿಮಮ್ ಜನಕ್ಕೆ ವಾಸಿಯಾಗಿದೆ, ಮ್ಯಾಕ್ಸಿಮಮ್. ಅವ್ರು ಮತ್ತೆ ವಾಪಸ್ಸೇ ಬಂದಿಲ್ಲ ಕಮೆಂಟ್ ಹಾಕೋಕ್ಕೆ. ಒಂದಿಬ್ಬರು ಮೂರು ಜನ ವಾಸಿ ಮಾಡ್ಕೊಂಡು ಹೋಗಿದ್ದೀನಿ ಅಂತ ಹೇಳಿದವರು. ಒಬ್ಬರು ಹೇಮಾ ನಮ್ಮ ಹತ್ರ ಫೋಟೋನೇ ತೆಗೆಸ್ಕೊಳ್ತಿಲ್ಲ ನಾನು, ನಿನ್ನ ಇದು ಯೂಸ್ ಮಾಡಿದ್ಮೇಲೆ ಸೂಪರಾಗಿ ಆಗ್ತಿದೆ, ಈಗ ಫೋಟೋ ತೆಗೆಸ್ಕೊಳ್ತಿದ್ದೀನಿ ಅಂತ. ಯಾಕೆ ಅಂದರೆ ಅವ್ರಿಗೆ ಬೆಸ್ಟ್ ಆ್ಯಂಡ್ ಬೆಟರ್ ಕಂಟಿನ್ಯೂ ಮಾಡ್ತಾನೇ ಇದ್ದಾರೆ, ಓಕೆನಾ? ನನಗೊಬ್ಬರು ಕಮೆಂಟ್ ಹಾಕಿದರು, ಏನು ಗೊತ್ತಾ, ಹೇಮಾ ನನಗೆ ಪಿಗ್ಮೆಂಟೇಷನ್ ಬಂದು ಹದಿನಾಲ್ಕು ವರ್ಷ ಆಗಿತ್ತು, ನಾನು ಫೋಟೋ ತೆಗೆಸ್ಕೊತಾ ಇರಲಿಲ್ಲ, ನನ್ನ ಮುಖದಲ್ಲೇ ಅಷ್ಟು ಬಂಗು, ಅಷ್ಟು ಇದಾಗಿತ್ತು ಸ್ಕಿನ್ನು. ನಿನ್ನ ನಲಪ ಮರಾಡಿ ಯೂಸ್ ಮಾಡಿದ್ಮೇಲೆ ನನಗೆ ಮುಖ ಅಷ್ಟು ಬ್ರೈಟ್ ಆಗಿದೆ, ಈಗ ಫೋಟೋ ತೆಗೆಸ್ಕೊಳ್ತಾ ಇದ್ದೀನಿ ಅಂತ ಕಮೆಂಟ್ಸ್ ಹಾಕಿದ್ದಾರೆ. Okay, thank you so much ma'am. ನಾನೇನೂ ಇಲ್ಲ, ನಾನು ಜಸ್ಟ್ ರೆಮಿಡೀಸ್ ಹೇಳಿದ್ದೀನಿ. ನೀವು ನನ್ನ ಚಾನಲ್ ಮೇಲೆ ನನ್ನ ಮೇಲೆ ನಂಬಿಕೆ ಇಟ್ಟು ಮಾಡಿರೋದ್ರಿಂದನೇ ಪಾಸಿಟಿವ್. ಅದೇ ರೀತಿ ನೋಡೋಕ್ಕೋದ್ರೆ ನಮ್ಮ ಪದ್ಮಾ ಮ್ಯಾಮ್ ಹಾಕಿರ್ಬೋದು, ಉಮಾ ಹೆಗಡೆ ಮ್ಯಾಮ್, ಸುಮಾರು ಜನ, ಸುನಂದ ಮ್ಯಾಮ್, ಉಷಾ ಜಯಂತಿ ಮ್ಯಾಮ್, ಹೇಳ್ತಾ ಹೋಗ್ತಾನೆ ಇರ್ಬೋದು. ಕೆಲವ್ರ ಹೆಸರುಗಳನ್ನ ಮರ್ತೋಗಿದ್ದೀನಿ, thank ಸಾರಿ, ಓಕೆನಾ, ಬೇಜಾರಾಗಬೇಡಿ. ಸೊ ಆ ನಿಟ್ಟಿನಲ್ಲಿ ಸಕ್ಸಸ್ ಸ್ಟೋರೀಸ್ ಕೊಡ್ತಾ ಇದ್ದೀನಿ. ಹೆಸರು ಹೇಳೋದಕ್ಕಿಂತ ಮುಂಚೆ ಅವ್ರಿಗೆ ವಾಸಿಯಾಗಿದೆಯಲ್ಲ ಅದು ತುಂಬ ಮುಖ್ಯ. ಹೆಸರು ಒಂದು ಜಸ್ಟ್ ನೇಮ್ ಕಾಸ್ತ ಅಷ್ಟೇ, ಅವ್ರನ್ನ ನಂಬಿಕೆ ಇಟ್ಕೊಂಡು ವಾಸಿ ಮಾಡ್ಕೊಂಡಿದ್ದೀರಲ್ಲ ಅದು ಗ್ರೇಟ್. ಎಲ್ಲ ಬಿಡ್ರಿ, ಇವರೆಲ್ಲ ಒಂದು ಕಡೆ ಆದರೆ ನನ್ನದೇ ಒಂದು ಎಕ್ಸಾಂಪಲ್ ತೊಗೊಂಡು, ನಂದು ಒಂದು ಒಂಬತ್ತು ತಿಂಗಳು ಹತ್ತು ತಿಂಗಳು ವೀಡಿಯೋ ಇದೆ ಯೂಟ್ಯೂಬಲ್ಲಿ. ನನ್ನ ಮುಖ ನೋಡ್ಕೊಂಡು ಬನ್ನಿ, ನಾನು ಅವ್ರನ್ನ ನೋಡಿ ಇವ್ರನ್ನ ನೋಡಿ ಅಂತ ಸ್ಕ್ರೀನ್ಶಾಟ್ ಹಾಕ್ಬೇಕು. ನನ್ನ ಮುಖ ನೋಡ್ಕೊಂಡು ಬನ್ನಿ, ಇವಾಗ ನೋಡಿ ಅಷ್ಟೇ, ಓಕೆನಾ? ಬಂಗ್ ಜೊತೆಗೆ ನಿಮ್ಮ ಸ್ಕಿನ್ ಟೋನು, ನಿಮ್ಮ ಸ್ಕಿನ್ ಟೆಕ್ಸ್ಚರು, ಏ ನೀನೇನಾ ಹೇಮಾ, ಏ ನೀವೇನಾ ಶಿಲ್ಪಾಮೂರ್ತಿ, ಏ ನೀವೇನಾ ಇವರು ಅಂತ ಕೇಳಬೇಕು ಜನ. ಆ ಮಟ್ಟಿಗೆ ನಿಮ್ಮ ಸ್ಕಿನ್ ಚೇಂಜ್ ಆಗುತ್ತೆ ರೆಮಿಡೀಸಲ್ಲಿ. ಅದೇ ನೀವು ಕೆಮಿಕಲ್ ಹಾಕಿದರೆ ಕ್ಲೋಸ್, ನಾನೇ ಹೇಳ್ತಾ ಇದ್ದೀನಿ ಅದನ್ನು. ಸೊ ಆಯುರ್ವೇದದಲ್ಲಿ ನಂಬಿ. ಸೊ ಆಗಲ್ಲ ಹೋಗಲ್ಲ ಅನ್ನೋರಿಗೆ ನಾವು ಏನೂ ಮಾಡೋಕ್ಕಾಗಲ್ಲ ಅಲ್ವಾ? ಮಾಡ್ತೀವಿ ಅನ್ನೋರಿಗೆ ರಿಸಲ್ಟ್ ಬಂದೇ ಬರುತ್ತೆ. ಆಗಲ್ಲ ಹೋಗಲ್ಲ ಅಂತಿರೋರು ಅವ್ರು ಹಾಗೇ ಇರಲಿ ಅಲ್ವಾ? ಬನ್ನಿ ಇವತ್ತಿನ ವೀಡಿಯೋಗೆ ಹೋಗ್ಬಿಡೋಣ. ಸೊ ಎಟ್ಟಾಗೆ ಜಾದು ಮಾಡ್ತೀರಾ ನಮ್ಮ ನಲಪ ಮರಾಡಿ. ಎರಡನೇದು, ಇವತ್ತು ಒಂದು ಹಣ್ಣಿನ ಜ್ಯೂಸ್ ಮಾಡಿದ್ದೀನಿ. ಆ ಹಣ್ಣಿನ ಹೆಸರು ಕೇಳಿದ್ರೇ ನೀವೇ ಹೇಳ್ಬಿಡ್ತೀರಾ ಹೇಮಾ ಆ್ಯಂಟಿ ಆಕ್ಸಿಡೆಂಟ್. ಅದನ್ನು ಇಂಟೇಕಾಗಿ ದಿನಾ ತಿಂತ ಬನ್ನಿ, ಚಾಲೆಂಜ್ ಮಾಡಿ ಹೇಳ್ತೀನಿ, ಒಂದು ಮೂರು ನಾಲ್ಕು ದಿನದಲ್ಲೇ ನಿಮ್ಗೆ ಚೇಂಜಸ್ ಕಾಣಿಸ್ಬಿಡುತ್ತೆ. ಆ ಜ್ಯೂಸಲ್ಲಿ ನಾನು ಇವತ್ತೊಂದು ಪ್ಯಾಕ್ ಮಾಡಿದ್ದೀನಿ. ಎಟ್ಟಾಗೇನು ಪ್ಯಾಕಿಗೆ ಏನೇನು ಯೂಸ್ ಮಾಡಿದ್ದೀನಿ ಅಂದರೆ ನೀವೇ ಶಾಕ್ ಆಗ್ತೀರಾ. ಎಲ್ಲ ಆ್ಯಂಟಿ ಆಕ್ಸಿಡೆಂಟ್ ನಾನು ಯೂಸ್ ಮಾಡಿದ ಪ್ರತಿಯೊಂದು ಆ್ಯಂಟಿ ಆಕ್ಸಿಡೆಂಟ್. ಸೊ ಇದನ್ನು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಬೆನಿಫಿಟ್ಸು ನಾನು ಹೇಳ್ತಾ ಹೋದರೆ ಟೈಮ್ ಆಗೋಗುತ್ತೆ. ಆ್ಯಂಟಿ ಆಕ್ಸಿಡೆಂಟು, ವಿಟಮಿನ್ ಸಿ ಯಥೇಚ್ಛವಾಗಿದೆ. ಅದು ಏನೇನು ಮಾಡಬೇಕು ಅಂತ ನಾನು ಹೇಳಿದ್ದೀನಿ, ಓಕೆನಾ? So welcome to Hema Nagaraj Vlogs. ನಾನು ಹೇಮಾ.
ಈ ಎಲೆ ಈ ಎಲೆಯಲ್ಲಿ ನಿಮಗೆ ಸುಮಾರು ಪಾಯಿಂಟ್ ಏಯ್ಟ್ ಎಮ್ ಜಿಯಷ್ಟು ಐರನ್ ಸಿಗುತ್ತೆ ಪ್ರತಿದಿನ. Okay, number one. Number two, Hema iron ಯಾಕೆ ಬೇಕು? ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ, vitamins, minerals, potassium, magnesium, sulphur. ಈಗ ನಾನು ಮುಂಚೆನೇ ನಮ್ಮ ವೀಡಿಯೋಲಿ ನಾನು ಹೇಳಿದ್ದೀನಿ, ನಮಗೆ ಪಿಗ್ಮೆಂಟೇಷನ್ ಬರೋದಕ್ಕೆ ಕಾರಣ ಹಲವಾರು ಇದೆ. ಅದರಲ್ಲಿ ಮುಖ್ಯ ಕಾರಣ ಸಲ್ಫರ್ ಇಂಟೇಕ್ ನಮ್ಮ ಬಾಡೀಲಿ ಸಿಗ್ತಿಲ್ಲ. ಆ ಸಲ್ಫರ್ ಅನ್ನೋ ವಸ್ತು ನಮಗೆ ಇದರಲ್ಲಿ ಸಿಗುತ್ತೆ, ಮೆಗ್ನೀಷಿಯಮ್ ಮತ್ತು ಸಲ್ಫರು ಅಲ್ವಾ? ಸೊ ಇವಾಗ ಯಾವಾಗಲೂ ಇಪ್ಪತ್ನಾಲ್ಕು ಗಂಟೆ ಬಿಸಿಲಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಸೂರ್ಯನ ಕಿರಣಗಳು ಅಂದರೆ ಬೆಳಗ್ಗೆ ಎಳೆ ಬಿಸಿಲು ಒಳ್ಳೆಯದು, ಬಟ್ ಈಗ ಬೆಂಗಳೂರಲ್ಲಿ ಎಳೆ ಬಿಸಿಲು ಸಿಗ್ತಿಲ್ಲ ಮಳೆಯಿಂದ. ಸೊ ನೀವೇನು ಮಾಡಬೇಕು ಅಂದರೆ ನಿಮ್ಮ ಊಟದಲ್ಲಿ ಆದಷ್ಟು ನುಗ್ಗೆ ಸೊಪ್ಪಿನ ಎಲೆಗಳನ್ನ ಇನ್ಕ್ಲೂಡ್ ಮಾಡಬೇಕು. ಸಾಂಬಾರು ತಿಂತೀರಾ, ಓಕೆ ಫೈನ್, ಎಲೆಗಳ ಇಂಟೇಕ್ ಬೇಕು. ಪಲ್ಯ ಆಗಿರ್ಬೋದು, ಹಿಂದಿನ ಕಾಲದಲ್ಲಿ ಮಾಡ್ತಿದ್ರು ನೋಡಿ, ಅಕ್ಕಿ ರೊಟ್ಟಿಲಿ ಯೂಸ್ ಮಾಡೋದಾದರೂ ಯೂಸ್ ಮಾಡ್ಬೋದು. ರೂಪಾಯಿಗೆಲ್ಲ ಸಿಗಂಥ ನುಗ್ಗೆ ಸೊಪ್ಪಿನ ಎಲೆಯ ಜಾದು ಇವತ್ತಿನ ವೀಡಿಯೋಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು. ಇವತ್ತು ಕೇವಲ ಹತ್ತು ರೂಪಾಯಲ್ಲಿ ನೀವು ಹೋಮ್ ರೆಮಿಡೀಸ್ನ ಮಾಡ್ಕೊಳ್ಬೋದು. ಓಕೆ, ಸೊ ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್, ವಿಟಮಿನ್ ಸಿ ಮತ್ತು ಸಲ್ಫರು, ಮೆಗ್ನೀಷಿಯಮ್, ಪೊಟ್ಯಾಷಿಯಮ್ ಯಥೇಚ್ಛವಾಗಿದೆ. ಇದನ್ನು ಸುಮಾರು ನಾನು ಎಲೆ ಇದ್ದರೆ ಫೈನ್, ಒಂದು ಅರ್ಧ ಚಮಚ ತೊಗೊಂಡಿದ್ದೀನಿ. ಓಕೆನಾ? ತಲೆಯಲ್ಲಿ ಗಾಯ ಆಗಿದೆ, ತುರ್ಕಿ ಆಗಿದೆ, ಇನ್ಫೆಕ್ಷನ್ ಆಗಿದೆ, ವಿಪರೀತ ಡ್ಯಾಂಡ್ರಫ್ ಆಗಿದೆ, ಕೂದಲು ಉದುರುತ್ತಿದೆ, ಎಟ್ಟಗೆ ರಾಮಬಾಣ ಬೇವಿನ ಎಲೆ ಹತ್ತು ರೂಪಾಯಿಗೆಲ್ಲ ನಿಮಗೆ ಸಿಕ್ಬಿಡುತ್ತೆ, ಒಂದು ರಾಶಿ ಸಿಗುತ್ತೆ ಅಲ್ವಾ? ಬೇವಿನ ನೀರು ಕುಡಿತಾ ಬಂದರೆ ಅಥವಾ ಖಾಲಿ ಹೊಟ್ಟೆಲಿ ಬೇವಿನ ಎಲೆಗಳು, ಈಗಾಗಲೇ ಹೇಳಿದ್ದೀನಿ, ಒಂದು ಐದು ನುಗ್ಗೆ ಸೊಪ್ಪಿನ ಎಲೆಗಳು, ಒಂದು ಐದು ಇದು ಅಥವಾ ಒಂದು ಎರಡದು ಒಂದೆರಡದು ತಿಂತಾ ಬನ್ನಿ, ರಾಮಬಾಣ ಈಕ್ವಲೆಂಟು ಆಮ್ಲ. ಓಕೆ, ಇದೊಂದು ಅರ್ಧ ಚಮಚ ಹಾಕ್ಕೊಳ್ತೀನಿ. ಸೊ ನುಗ್ಗೆ ಸೊಪ್ಪು, ಅದಕ್ಕೆ ಅರ್ಧ ಬೇವಿನ ಎಲೆಯ ಪುಡಿಗಳು, ಮತ್ತು ಇನ್ನೊಂದು ರಾಮಬಾಣ ಅಶೋಕ ಚಾಲ್ ಪೌಡರ್. ನೋಡಿ, ಅಶೋಕ ಚಾಲ್ powder yet again antioxidant ತುಂಬಿ ತುಳುಕ್ತಿದೆ, ಇದರಲ್ಲಿ ತುಂಬಿ ತುಳುಕ್ತಿದೆ. ಸೊ ಅಶೋಕ ಚಾಲ್ ಪೌಡರ್ ಒಂದು ಕಾಲು ಚಮಚ. ಇದರಲ್ಲಿ ಡಾಮಿನೇಟಿಂಗ್ ಏನು? ನುಗ್ಗೆ ಸೊಪ್ಪಿನ ಪುಡಿ, ಆಯಿತಾ? ಮತ್ತು ಕ್ಯಾರೆಟ್, ಕ್ಯಾರೆಟ್ ಪೌಡರ್. ಕ್ಯಾರೆಟ್ ಇತ್ತು ಅಂದರೆ ಕ್ಯಾರೆಟ್ ಫ್ರೆಶ್ಶಾಗಿ ತುರ್ಕೊಂಡು ಮಾಡ್ಕೊಳ್ಳಿ, ಇಲ್ಲ ಅಂದರೆ ನಮ್ಮ ಆಯುರ್ವೇದದಲ್ಲಿ ಅವೈಲಬಲ್ ಇದೆ. ಇದೇನು ಅಂತ ಗೊತ್ತಾಯ್ತಾ ನಿಮಗೆ? ಗೊತ್ತಾಯ್ತಾ ಫ್ರೆಂಡ್ಸ್? ಚೇಪೆಕಾಯಿ, ಗ್ವಾವಾ. ನಾನಿಲ್ಲಿ ಚೇಪೆಕಾಯಿ, ಗ್ವಾವಾ, ಸೀಬೆಹಣ್ಣು. ಓಕೆ, ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿದೆ. ಇದರದ್ದು ಜ್ಯೂಸ್ ಬೇಕು ನನಗೆ.
ಇದಕ್ಕೆ ಹಾಲು ನೀರು ಎಂಥದ್ದು ಹಾಕಲ್ಲ. ಫೈನ್. ಸೊ ಇದನ್ನು ಕಲಿಸ್ಕೊಳ್ಳೋಣ ನೀಟಾಗಿ. ಇಲ್ಲಿ ನಾನು ಅಶೋಕ ಚಾಲ್ ಪೌಡ್ರು ಆ್ಯಂಟಿ ಆಕ್ಸಿಡೆಂಟ್, ಬೇವು ಆ್ಯಂಟಿ ಆಕ್ಸಿಡೆಂಟ್, ನುಗ್ಗೆ ಸೊಪ್ಪಿನ ಎಲೆಗಳು ಆ್ಯಂಟಿ ಆಕ್ಸಿಡೆಂಟ್. ಓಕೆ, ಇದಕ್ಕೆ ಆ್ಯಂಟಿ ಆಕ್ಸಿಡೆಂಟ್ ಯಥೇಚ್ಛವಾಗಿರೋ ನಮ್ಮ ಇದು ಚೇಪೆಕಾಯಿ, ಗ್ವಾವಾ, ಸೀಬೆಹಣ್ಣು. ಕೆಲವ್ರಿಗೆ ವಾಸಿ ಆಗ್ತಿದೆ, ಸೆಕೆಂಡ್ ಲೇಯರಲ್ಲಿ ಯಾಕೆ ವಾಸಿ ಆಗ್ತಿಲ್ಲ? ನಾನು ಈಗಾಗಲೇ ಹೇಳಿದೆ, ನಿನ್ನೆ ನಾನು ಹೇಳಿದೆ, ಇವರು ಆಮ್ಲ ತಗೊಳ್ತಿಲ್ಲ, ಆ್ಯಂಟಿ ಆಕ್ಸಿಡೆಂಟ್ ತಗೊತಿಲ್ಲ. ಅದೇ ಥರ ಕಮೆಂಟ್ಸ್ ಬಂತು, ಹೌದು ಹೇಮಾ ನಾನು ಜ್ಯೂಸ್ ತೊಗೊಳ್ತಿಲ್ಲ ಈಗ. ಸೊ ಅವ್ರಿಗೆ ಹೇಳಿದ್ದೀನಿ, ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಇವತ್ತಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ, ಪಾರ್ಲರ್ ಹಾಕಿ ಲಿವರು ಮತ್ತು ಗಟ್ನ ಕ್ಲೀನ್ ಮಾಡ್ಕೊಳ್ಳಿ, ಓಕೆನಾ? ಸೊ ಬನ್ನಿ, ಫಸ್ಟು ನಾನು ನಲಪಮ್ಮ ತಗೊತೀನಿ. ಫ್ರೆಂಡ್ಸ್, ಇಲ್ಲಿ ನಲಪಮ್ಮ ಅದು ಕಮ್ಮಿ ತೊಗೊಂಡಿದ್ದೀನಿ ಕ್ವಾಂಟಿಟಿ, ಯಾಕೆ ಅಂತ ಹೇಳ್ತೀನಿ. ನಾನು ಬೇರೆ ಒಂದು ಜಾದು ಹೇಳಿದ್ನಲ್ಲ ಮಾಡ್ತೀನಿ ಅಂತ, ಪ್ಯಾಚ್ ಟೆಸ್ಟ್ ಬೇಕು. ಇದರಲ್ಲಿ ಸುಮಾರು ಜನಕ್ಕೆ ವಾಸಿಯಾಗಿದೆ ರೀ. ಎಲ್ಲದಕ್ಕಿಂತ ನನಗೆ ಮನಸ್ಸಿಗೆ ಯಾವಾಗಲೂ ಏನಂತೀವಿ, ಮಿರಾಕಲ್ ಆಯಿತು ಇದು ಅಂತ ಹೇಳೋದ್ರಲ್ಲಿ ಮ್ಯಾಮ್ ಹೇಳ್ತೀನಿ. ಹೇಳಿದ್ರಲ್ಲ, ನಾನು ಫೋಟೋ ತೆಗೆಸ್ಕೊತಿಲ್ಲ, ನಿನ್ನ ಇದ್ರ ರೆಮಿಡೀಸ್ ಮಾಡಿ ನಾನು ಫೋಟೋ ತೆಗೆಸ್ಕೊಳ್ತಿದ್ದೀನಿ ಅಂತ. ಅದಕ್ಕಿಂತ ಬೇಕಾ ಹೇಳಿ? ಜಸ್ಟ್ ಟೂ ಮಿನಿಟ್ಸ್ ಅಪ್ಲೈ ಮಾಡ್ತಾಯಿದ್ದೀನಿ. ಓಕೆ, ನಾನು ದುಬಾರಿ ಬೆಲೆಯ ಕ್ರೀಮ್ಸ್ ಏನೂ ಹೇಳಲ್ಲ, ಯಾಕೆಂದರೆ ನನಗೆ ಗೊತ್ತಿಲ್ಲ. ಆಮೇಲೆ ನಾನು ಯಾವ ಕ್ರೀಮ್ಸು ಹಚ್ಚಲ್ಲ. ಓಕೆ, ನಿನ್ನೆದು ಒಂದು ಅರ್ಧಂಬರ್ಧ ಬಿಟ್ಬಿಟ್ಟೆ ನಾನು. ನೋಡಿ, ನಾನು ಹೊರ್ಗಡೆಯಿಂದ ಸನ್ಸ್ಕ್ರೀನ್ ತೊಗೊಂಬನ್ನಿ ಅಂತ ಹೇಳ್ತೀನಲ್ವಾ, ಯಾಕೆ ನೀವು ಹೊರ್ಗಡೆ ಸನ್ಸ್ಕ್ರೀನ್ ಅಲೋ ಮಾಡಲ್ಲ ಅಂದರೆ ಅದರಲ್ಲಿ ಒಂದು ಟ್ರಿನಾಟನ್ ಆಕ್ಸೈಡ್ ಅಂತ ಇದೆ, ಬೇಕಾದ್ರೆ ಬ್ಯಾಕ್ ಸೈಡ್ ಚೆಕ್ ಮಾಡಿ. ಅದು ಏನು ಮಾಡುತ್ತೆ ಅಂದರೆ ಅದು ಬ್ಲಾಕ್ ಮಾಡಿಬಿಡುತ್ತೆ ನಮ್ಮ ಸ್ಕಿನ್ನು. ಅಂದರೆ ಇವಾಗ ನಾವು ಸನ್ಸ್ಕ್ರೀನ್ ಹಾಕೊಂಡು ಹೊರಗಡೆ ಹೋಗ್ತೀವಲ್ಲ, ಅದು ಬ್ಲಾಕ್ ಮಾಡಿಬಿಡುತ್ತೆ ನಮ್ಮ ಸ್ಕಿನ್ನ, ಏನೂ ಸನ್ರೈಸ್ ಬರ್ದಿರಂಗೆ ಹಾಗೆ ಹಿಂಗೆ. ಸೊ ನಾನೇನು ಹೇಳೋದು ಅಂದರೆ, ನಾನು ಮನೇಲೇ zinc zinc oxide zinc oxide ಬಳಸದೆ ಒಂದು ಸನ್ಸ್ಕ್ರೀನ್ ಮಾಡಿದ್ದೀನಿ. ಅದ್ರ ಲಿಂಕು ಇದೆ, ಬೇಕಾದ್ರೆ ಕೊಡ್ತೀನಿ ನಾನು. ನೀವು ಬೇಕಾದ್ರೆ ಜಿಂಕ್ ಆಕ್ಸೈಡ್ ಹಾಕೋದು ಅದು ಪ್ರಿಸರ್ವೇಟಿವ್ ಆಗಿ, ನನಗೆ ಪ್ರಿಸರ್ವೇಟಿವ್ ನೆಸೆಸಿಟಿ ಇಲ್ಲ. ನಾನು ಒಂದು ವಾರದಲ್ಲಿ ಅದನ್ನು ಬದಲಾಯಿಸಿ ಬೇರೆ ಮಾಡ್ಕೊಳ್ತಾ ಇರ್ತೀನಿ, ಆಯಿತಾ? ಸೊ ನೀವು ಹೊರಗಡೆಯಿಂದ ಥರ ಸನ್ಸ್ಕ್ರೀನು ಅದು ನಿಮ್ಮ ಫೇಸ್ನ ಬ್ಲಾಕ್ ಮಾಡಿಬಿಡುತ್ತೆ. ಯಾವ ಯು ವಿ ರೇಸ್ ನಾನು ಹೇಳಿದ್ದೀನಿ, ಸೂರ್ಯನ ಕಿರಣಗಳು ಸ್ವಲ್ಪ ಪ್ರಮಾಣದಲ್ಲಿ ಸ್ವಲ್ಪ ಹೊತ್ತು ನಿಮ್ಮ ಮುಖದ ಮೇಲೆ ಇರಲೇಬೇಕು. ಓಕೆ, ಸೊ ಈಗ ಯಾರೂ ಸನ್ ಇದು ಮಾಡಲ್ಲ, ಆಯಿತಾ? ನಾನೇನು ಒಂದು ಗಂಟೆ ಬಿಸಿಲಿಗೆ ಹೋಗಿ ನಿಂತ್ಕೊಳ್ಳಿ ಅಂತ ಹೇಳ್ತಿಲ್ಲ. ಎಳೆ ಬಿಸಿಲು, ಎಳೆ ಬಿಸಿಲು ಬೇಕೇ ಬೇಕು, ಚಿಕ್ಕ ಮಗುವಿಂದ ಹಿಡಿದು ದೊಡ್ಡೋರವರೆಗೂ. ಫೈನ್. ಇನ್ನೇನಾದ್ರು ಡೌಟ್ ಇದ್ದರೆ let me know.
ಇದು ಅಪ್ಲೈ ಮಾಡಿದ್ನಾ, ಈಗ ಕೈ ವಾಶ್ ಮಾಡ್ಕೊಂಬಿಡ್ತೀನಿ. ಯಾಕೆ ಅಂತ ಹೇಳ್ತೀನಿ, ದಯವಿಟ್ಟು ಸ್ಟೆಪ್ ಬೈ ಸ್ಟೆಪ್ ನೋಡಿ. ಯಾಕೆಂದರೆ ಪ್ರತಿಯೊಂದು ಲೆವೆಲಲ್ಲೂ ನಾನು ಪಿಗ್ಮೆಂಟೇಷನ್ ವಾಸಿ ಮಾಡಿದ್ದೀನಿ, ತುಳಸಿಯಿಂದ, ಜಾಕಾಯಿಂದ. ಬಟ್ ನೆಗೆಟಿವ್ ಕಮೆಂಟ್ಸ್ ಹಾಕ್ತಾರೆ, ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ, ಯಾಕಂದರೆ ಅವ್ರು ಮಾಡೋಕ್ಕೆ ಏನೂ ಕೆಲಸ ಇಲ್ಲ, ಆಯಿತಾ? ನೆಕ್ಸ್ಟ್ ಇವಾಗ ಇದನ್ನು ಹಾಕಿದ್ಮೇಲೆ ನಮ್ಮ ಜಾದು ಕಲ್ಲಿದೆಯಲ್ಲ, ಇದನ್ನು ನೋಡ್ಕೊಳ್ಳಿ, ನಿಮಗೆ ಉರಿ ಏನೂ ಆಗಬಾರ್ದು, ಆಯಿತಾ? ಒಂದು ಟೂ ಮಿನಿಟ್ಸ್ ರಬ್ ಮಾಡ್ಕೊಳ್ಳಿ. ಓಕೆ, ಆಲಮಿಂದ ಪಿಗ್ಮೆಂಟೇಷನ್ ವಾಸಿ ಮಾಡ್ಕೊಂಡವರಿದ್ದಾರೆ, ಆಯಿತಾ? ಸೊ ಇದನ್ನು ಫೈವ್ ಮಿನಿಟ್ಸ್ ಹೀಗೆ ಬಿಟ್ಬಿಡ್ತೀನಿ, ಆಮೇಲೆ ನೆಕ್ಸ್ಟ್ ಪ್ರೊಸೀಜರ್ಗೆ ಹೋಗ್ತೀನಿ. ನಾವು ಇಲ್ಲಿ ಆಲಮ್ ಹಾಕಿರೋದ್ರಿಂದ, ಇದು ಹಾಕಿರೋದ್ರಿಂದ ಫಿಫ್ಟೀನ್ ಮಿನಿಟ್ಸ್ ಇರಿ, ಹದಿನೈದು ನಿಮಿಷ. ಓನ್ಲಿ ನಲಪಮ ಅಂದರೆ ಟ್ವೆಂಟಿ ಫೈವ್ ಮಿನಿಟ್ಸ್, ಆಲಮ್ ಅಂದರೆ ಟೆನ್ ಮಿನಿಟ್ಸ್. ಈಗ ಫಿಫ್ಟೀನ್ ಮಿನಿಟ್ಸ್ ಈ ಥರ ಬಿಟ್ಬಿಡ್ತೀನಿ. ಆ ತುರಿ ನೋಡ್ಕೊಂಡ್ರಲ್ಲ, ಯಾವುದೂ ವೇಸ್ಟ್ ಆಗೋಲ್ಲ. ಓಕೆ, ಈಗ ಇದೇನು ಡ್ರೈ ಮಾಡಬೇಕು ಅಂತ ಏನೂ ಇಲ್ಲ, ಇದು ಹೀಗೆ ಇರಲಿ. ನುಗ್ಗೆ ಸೊಪ್ಪು ಆ್ಯಂಟಿ ಆಕ್ಸಿಡೆಂಟ್, ಬೇವಿನ ಸೊಪ್ಪು ಆ್ಯಂಟಿ ಆಕ್ಸಿಡೆಂಟ್. ಬೆಳಗ್ಗೆ ಹೊತ್ತು ನುಗ್ಗೆ ಸೊಪ್ಪು ಬೇವಿನ ಸೊಪ್ಪು ಖಾಲಿ ಹೊಟ್ಟೆಲಿ ತಿನ್ನಿ, ಬೇವಿನ ಸೊಪ್ಪು ಖಾಲಿ ಹೊಟ್ಟೆ ತಿನ್ನಿ. ಆಮ್ಲ ತರಕ್ಕೆ ಐದು ಪೈಸಾ ಖರ್ಚಿಲ್ಲದೆ ಒಂದು ಬೇವಿನ ಎಲೆ ಮರ ಹಾಕ್ಕೊಂಬಿಟ್ರೆ super. Yet again patch test. ನೀವು ಎಲೆ ಫಾರ್ಮಲ್ಲಿ ಹಾಕಿದ್ರೆ ಬೇಡ, ಇಲ್ಲಾಂದರೆ ಪ್ಯಾಚ್ ಟೆಸ್ಟ್. ಚಾಲೆಂಜ್ ಚಾಲೆಂಜ್ ಮಾಡಿ ಹೇಳ್ತೀನಿ, ಮೂರು ನಾಲ್ಕು ದಿನದಲ್ಲೇ ಪಿಗ್ಮೆಂಟೇಷನ್ ವಾಸಿ ಮಾಡೋ ಶಕ್ತಿ ಇದೆ ಇವಕ್ಕೆಲ್ಲ. ನಾ ಹೇಳ್ದಂಗೆ ಪ್ಯಾರ್ಲಲ್ ಏನು ಮಾಡ್ಕೊಳ್ಬೇಕು, ಇಂಟೇಕ್. ಓಕೆ, ಸೊ ಇದೊಂದು ಸುಮಾರು ಒಂದು ಹತ್ತು ನಿಮಿಷ ಆಗಲಿ. ಸೊ ಅದೊಂದು ಹದಿನೈದು, ಇದೊಂದು ಹತ್ತು, ಇಪ್ಪತ್ತೆಂಟು ಮೂವತ್ತು ನಿಮಿಷದ ರೆಮಿಡಿ. ಓಕೆನಾ? ಸೊ ಇದೊಂದು ಹತ್ತು ನಿಮಿಷ ಆಗಲಿ, ಆಮೇಲೆ ನಿಮ್ಮ ಜೊತೆ ಸುಮಾರು ಟೆನ್ ಮಿನಿಟ್ಸ್ ಆಗಿದೆ ಈಗ. ಓಕೆ, ಈಗ ವೈಪ್ ಮಾಡ್ತಾಯಿದ್ದೀನಿ. ಇನ್ನೇನಾದ್ರು ನಿಮ್ಮ ಡೌಟ್ಸು ಕ್ಯೂರೀಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನ್ ಹಾಕಿ, ದಯವಿಟ್ಟು ಇಂಟೇಕು ಸ್ಟಾರ್ಟ್ ಮಾಡಿಬಿಡಿ. ಓಕೆ, ನುಗ್ಗೆ ಸೊಪ್ಪು, ಬೇವಿನ ಸೊಪ್ಪು ಇದೆಲ್ಲ ಹಿಂದಿನ ಕಾಲದಲ್ಲಿ ಯಥೇಚ್ಛವಾಗಿ ಯೂಸ್ ಮಾಡ್ತಾಯಿದ್ರು. ಈಗ ಯಾರೂ ಟೈಮಿಲ್ಲ ಟೈಮಿಲ್ಲ ಅಂತ ಯೂಸ್ ಮಾಡ್ತಿಲ್ಲ. ನನ್ನ ಸ್ಕಿನ್ನೇ ಒಂದು ದೊಡ್ಡ ಎಕ್ಸಾಂಪಲು. ಯಾಕೆ ಗೊತ್ತಾ, ನಮ್ಮ ಕಡೆಯೇ ಕೇಳ್ತಾರೆ, ಇದರಿಂದ ಹೋಯ್ತಾ, ಇದರಿಂದ ಹೋಗುತ್ತಾ. ಅವರೆಲ್ಲ ಇದು ವೀಡಿಯೋಸ್ನ ನೋಡ್ತಾ ಕೇಳ್ತಾರೆ, ಇದರಿಂದ ಹೋಗುತ್ತಾ ಹೇಮ ಅಂತ ನೋಡಿ. ಸೊ ನನಗಾಗಿದೆ ಅಂದರೆ ನಿಮಗೆ ಯಾಕಾಗಲ್ಲ? ಎಲ್ಲರದು ಒಂದೇ ಸ್ಕಿನ್ ಟೈಪ್. ಚಿಕ್ಕ ಚಿಕ್ಕ ವಿಷಯಗಳನ್ನ ಫಾಲೋ ಮಾಡ್ಕೋಬೇಕು ಅಲ್ವಾ, ಅಷ್ಟೇ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಬಟನ್ನ ಆಲ್ ಅಂತ ಕೊಡಿ. ಯಾಕೆ ಬೇಗ ಮುಗಿಸ್ತಾ ಇದ್ದೀನಿ ಅಂದರೆ ನೋಡಿ, ಜಾಸ್ತಿ ಎಲ್ಲರಿಗೂ ಟೈಮ್ ಇರೋಲ್ಲ ಕುತ್ಕೊಂಡು ದೊಡ್ಡ ದೊಡ್ಡ ವೀಡಿಯೋ ನೋಡೋದಕ್ಕೆ ಅಲ್ವಾ. ಸೊ ಸಿಂಪಲ್ಲಾಗಿ, ಇನ್ಫಾರ್ಮೇಟಿವ್ ಆಗಿ, ಶಾರ್ಟಾಗಿ, ಸ್ವೀಟಾಗಿ ಮುಗಿಸೋಣ ಅಂತ ಅಷ್ಟೇ. ಓಕೆನಾ? ಒಂದು ಸಲ ನೀಟಾಗಿ ಫೇಸ್ ವಾಶ್ ಮಾಡ್ಕೊಂಬಿಡ್ತೀನಿ. ಪರ್ಸೆಂಟ್ ಆಫ್ ಮಾಯ್ಶ್ಚರೈಸರ್ ಹಾಗೆ ಇಲ್ಲಿ ಕ್ಲಾರಿಟಿ ಆಫ್ ಸ್ಕಿನ್ ನೋಡಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ಗೆ ಆಲ್ ಅಂತ ಕೊಡಿ. ಆ್ಯಂಟಿ ಆಕ್ಸಿಡೆಂಟ್ ವಿಟಮಿನ್ ಸಿ ಜೊತೆಗೆ ನಮಗೆ ಸಲ್ಫರ್ ತುಂಬ ಮುಖ್ಯ. ಯಾವಾಗ ನಮ್ಮ ಬಾಡೀಲಿ ವಿಟಮಿನ್ ಸಿ ಅಬ್ಸಾರ್ಬ್ ಆಗುತ್ತೆ, ಆ್ಯಂಟಿ ಆಕ್ಸಿಡೆಂಟ್ ಅಬ್ಸಾರ್ಬ್ ಆಗುತ್ತೆ ಅಂತ ಅಂದಾಗ ಸಲ್ಫರ್ ಇರಬೇಕು ಅದರಲ್ಲಿ. ಓಕೆ, ನಿಮಗೆ ಯಥೇಚ್ಛವಾಗಿ ಸಲ್ಫರ್ ಸಿಕ್ಕೇ ಸಿಗುತ್ತೆ. ಕಾಲಿಫ್ಲವರಲ್ಲಿ ಆಗಿರ್ಬೋದು, ನಮ್ಮ ನುಗ್ಗೆ ಸೊಪ್ಪಿಲಾಗಿರ್ಬೋದು. ಅದರಲ್ಲಿ ಪಾಯಿಂಟ್ ಏಯ್ಟ್ ಪರ್ಸೆಂಟ್ ಎಷ್ಟು ಇದೆ, ಕಬ್ಬಿಣಾಂಶ ಇದೆ, ಆಯಿತಾ? ಸೊ ಮಿಸ್ ಮಾಡಬೇಡಿ ನುಗ್ಗೆ ಸೊಪ್ಪನ್ನ. ತುಂಬ ಹೀಟ್ ಅಂದರೆ ನಾನು ಹೇಳಿದ್ದೀನಿ, ಲಾವಂಚದ್ದು ಟ್ರಿಕ್ಸ್ ಹೇಳ್ಕೊಟ್ಟಿದ್ದೀನಿ. ಓಕೆ, ಇವತ್ತಿನ ವೀಡಿಯೋ ಎಲ್ಲ ಮುಗಿಸ್ತೀನಿ. ಅಕಸ್ಮಾತ್ ಇವತ್ತಿನ ವೀಡಿಯೋ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ಗೆ ಒಂದು ಹೈಪ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಹೋಗಬಲ್ಲ. Thank you for watching.